ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಹನ್ನೆರಡು ಗಂಟೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೆಲಸ ಈಗ ಕಂಪ್ಲೀಟ್ ಆಯಿತು ನಂದು ಎಲ್ಲ ಕೆಲಸನೂ. ಬೆಳಿಗ್ಗೆ ಇವತ್ತೊಂದು ಸ್ವಲ್ಪ ಜಾಸ್ತಿ ರಿಸ್ಕಿ ಆಯಿತು, ಹಂಗಾಗಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ನಾಷ್ಟಕ್ಕೆ ಬೇಗ ಮನೇಲಿದ್ದರು ಅಂತಂದ್ರೆ ಸ್ವಲ್ಪ ಬೇಗ ಬೇಗ ಮಾಡಬೇಕು ನಾಷ್ಟನ, ಹಂಗಾಗಿ ನಾಷ್ಟ ಮಾಡೋಷ್ಟೊತ್ತಿಗೆ ಟೈಮ್ ಜಾಸ್ತಿನೇ ಆಗೋಯ್ತು. ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿವಸ ಪೂಜೆ ನೋಡ್ರಿ ಮುಗಿಸ್ಕೊಂಡಿದ್ದೀನಿ. ಎಲ್ಲನೂ ಪೂಜೆ ಮುಗಿಸ್ಕೊಂಡು ಈಗ ಬಂದ್ರ
ಅಂತ ಹೇಳಿದ್ದಲ್ಲ.
ಹ್ಞೂ ತೊಗೊಂಬಂದ್ರ ಎಲ್ಲ ತೊಗೊಂಬಂದ್ರ?
ಹ್ಞೂ,
ನಾ ಹೇಳಿದ್ದೆಲ್ಲ ಹೇಳಿದ್ದೆಲ್ಲ ತೊಗೊಂಬಂದೆ.
ಎಷ್ಟು ನೆನಪಿತ್ತು ಅಷ್ಟು ತಂದಿದ್ದೀನಿ.
ಹ್ಞೂ ಹಂಗಲ್ಲ, ನೆನಪಿದ್ದು ನಾನು ಅದಕ್ಕೆ ಹೇಳ್ ಕಳಿಸಿದ್ದು.
ತಂದೀನಿ, ಎಷ್ಟು ನೆನಪಾಗಿದೆ ಅಷ್ಟು ತಂದೀನಿ. ಬಾಕಿ
ಎಷ್ಟೊತ್ತಿಗೆ ಹೋಗಿದ್ದು ನೀವು? ತಿಂಡಿ ತಿನ್ಕೊಂಡು ಹೋಗಿರಿ, ಈಗ ಬಂದಿರಾ?
ಹ್ಞೂ
ಹಾಂ, ಅವರು ತಿಂಡಿ ಮುಗಿಸ್ಕೊಂಡು ಹೊರಗೆ ಹೋಗಿದ್ರು ನೋಡ್ರಿ. ಈಗ ಬಂದಾರ. ಸ್ವಲ್ಪ ಸಂತಿ ಹೇಳಿದೆ ತೊಗೊಂಡು ಮನೆಗೆ ಬಂದಾರ ಈಗ ಮತ್ತೆ ವಾಪಸ್ಸು. ಪೂಜೆ ಎಲ್ಲ ಮುಗಿಸ್ಕೊಂಡು ಕಾಯಿ ಹೊಡೆದಿಲ್ಲ ನೋಡ್ರಿ ಇವತ್ತು ಅಮಾವಾಸ್ಯೆ ಪೂಜೆ, ಕಾಯಿನೇ ನೆನಪಾಗಿಲ್ಲ ನನಗೆ. ಪಾಯಸ ಎಲ್ಲ ಮಾಡಿ ಎಡೆ ಹಿಡ್ದೀನಿ, ಬಟ್ ಕಾಯಿ ಹೊಡೆಯೋದೇ ನೆನಪಾಗಿಲ್ಲ. ನಮ್ಮ ಕಡೆ ಅಮಾವಾಸ್ಯೆನ ಜೋರು ಮಾಡ್ತಾರೆ. ಈ ಅಮಾವಾಸ್ಯೆ, ಎಳ್ಳ ಅಮಾವಾಸ್ಯೆ, ಚರಗ ಚಲಕ್ಕೆ ಹೋಗ್ತಾರೆ ನೋಡ್ರಿ ಹೊಲ ಇದ್ದವರೆಲ್ಲ. ಇಲ್ಲಿ ಅಮಾವಾಸ್ಯೆ ಲೆಕ್ಕಕ್ಕೆ ಇಲ್ಲ, ಅಮಾವಾಸ್ಯೆನೇ ಮಾಡೋಂಗಿಲ್ಲ ಇಲ್ಲಿ. ಬರೀ ಹುಣ್ಣಿಮೆ ಮಾತ್ರ ಮಾಡ್ತಾರೆ ನೋಡ್ರಿ, ಪೌರ್ಣಮಿ ಮಾತ್ರ ಮಾಡ್ತಾರೆ. ನನಗೆ ಬೆಳಗ್ಗೆನೇ ಗೊತ್ತಿತ್ತು ನೋಡ್ರಿ, ನೆನಪಿತ್ತು. ಹಾಗಾಗಿ ನೆನಪಿದ್ದಾಗ ಮಾಡ್ಕೊಂಡಿರ್ತೀನಿ, ನೆನಪಿಲ್ಲಾರ್ದಾಗ ಇಲ್ಲ. ಗೊತ್ತಾಗಲ್ಲ ನನಗಿಲ್ಲಿ, ಯಾರೂ ಮಾಡಲ್ವಲ್ಲ, ಹಂಗಾಗಿ ಗೊತ್ತಾಗಂಗಿಲ್ಲ. ನೆನಪಿತ್ತು ಇವತ್ತು ಬೆಳಗ್ಗೆನೇ ಎಲ್ಲ ಕಸ ಗಿಸ ಗುಡಿಸ್ಕೊಂಡು ಅವ್ರಿಗೆ ಫಸ್ಟ್ ನಾಷ್ಟ ಮಾಡಿಕೊಟ್ಟಾದ್ಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಪೂಜೆನೂ ಮುಗಿಸಿದ್ದೀನಿ ನೋಡ್ರಿ. ಈಗ ಜಸ್ಟ್ ಪೂಜೆ ಮಾಡಿದ್ದೀನಿ. ಇವಾಗ ನಾಷ್ಟನೂ ಆಗೈತೆ ನಂದು. ಪೂಜೆ ಮಾಡಿ ನಾಷ್ಟ ಮಾಡಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನೇನು ತೊಗೊಂಬಂದ್ರಿ? ನಾನು ಹೇಳಿದೆಲ್ಲ ತೊಗೊಂಬಂದ್ರ?
ತಂದೀನಿ, ಎಷ್ಟು ಎಷ್ಟು ನೆನಪಿತ್ತು ಅಷ್ಟು ತಂದೀನಿ.
ಹ್ಞೂ, ತಕ್ಕ ಮಟ್ಟಿಗೆ. ಹ್ಞೂ, ಏನೇನು ತೊಗೊಂಬಂದಾರಂತ ತೋರಿಸ್ತೀನಿ ತಡ್ರಿ.
ಹ್ಞೂ
ಅವು ಸಂಕ್ರಾಂತಿಗೆ ಎಳ್ಬೀರು ಮಾಡೋಕೆ ಬೇಕಾಗಿತ್ತು ನನಗೆ ಕೆಲವೊಂದಿಷ್ಟು ಐಟಮು. ಆಲ್ರೆಡಿ ಎಲ್ಲ ಬೆಲ್ಲ ಮತ್ತು ಇದನ್ನು ನೋಡಿರಿ ಕೊಬ್ಬರಿ ಇವೆರಡು ರೆಡಿ ಮಾಡಿದ್ದೀನಿ. ಉಳಿದು ಒಂದು ಸ್ವಲ್ಪ ಬೇಕಲ್ಲ, ಅವನ್ನ ತೊಗೊಂಬರಕ್ಕೆ ಹೇಳಿದ್ದೆ. ಫುಲ್ಲು ಥಂಡಿ ಐತಿ, ಮೈಯೆಲ್ಲ ಗುಗ್ಗುರುಗಟ್ಟಾಗತ್ತೈತೆ ನೋಡ್ರಿ ನಂಗೆ ಥಂಡಿಗೆ. ಹೊರಗೆ ಬಿಸಿಲೈತಿ ಆದ್ರೂ ಒಳಗಡೆ ಫುಲ್ ಚಳಿ ಆಗಾಕತ್ತೈತಿ. ಏನೇನು ತೊಗೊಂಬಂದ್ರಿ? ಹೇಳಿದ್ದೆಲ್ಲ ತೊಗೊಂಬಂದ್ರ?
ಹ್ಞೂ
ಕಡ್ಡಿ ಬುರ್ಜ್ ಖಾಲಿ ಆಗಿತ್ತು ನೋಡ್ರಿ, ಅದನ್ನು ಕಡ್ಡಿಪಟ್ಟಣ ತೊಗೊಂಬಂದಾರ. ಕಡ್ಡಿಪಟ್ಟಣ ಅಂತೀವಿ, ಕಡ್ಡಿ ಬುರ್ಜ್ ಅಂತೀರಿ. ಊದ್ಗಡ್ಡಿ ಇವನ್ನ ಯಾಕೆ ತೊಗೊಂಬಂದ್ರಿ? ಇವು ಚಲೋನೇ ಇರಲ್ಲ, ಸ್ಮೆಲ್ಲೇ ಇರಲ್ಲ ಇವು ಊದ್ಗಡ್ಡಿ.
ಚಲೋ ಇರ್ತಂತೆ ಕೊಡ್ತಾನೆ.
ಏ ಬರೀ ಅವ್ರು ಹಂಗೆ ಹೇಳೋದು. ಗಣೇಶ ಅಂತ ನೋಡ್ರಿ, ಗಣೇಶ ಗಣೇಶ ಪೂಜೆ. ಸ್ಮೆಲ್ಲೇ ಇರಂಗಿಲ್ಲ, ಚೆನ್ನಾಗಿ ಉರುತಾವೆ ಬಟ್ ಸ್ಮೆಲ್ ಇರಂಗಿಲ್ಲ. ನಾವು ಮೊನ್ನೆ ಅರಸೀಕೆರೆಗೆ ಹೋದಾಗ ನೆನಪಿಲ್ಲ, ಹಂಗೆ ಬಂದು ನಾನು ನೆನಪಿಲ್ಲ ರಂಗೆ. ಹಾಗಾಗಿ ಗೋಧಿ ಹಿಟ್ಟು. ಆ ಆಶೀರ್ವಾದ ಇರಲಿಲ್ಲ.
ಹ್ಞೂ, ಅವ್ರ ಹತ್ರ ಇರೋಲ್ಲ ಗಣೇಶ.
ಹ್ಞೂ, ಎಳ್ಳು ಹೆಂಗಂದ್ರಿ?
Two fifty.
ಹ್ಞೂ ಇವು ಎಳ್ಬೀರು ಮಾಡಕ್ಕೆ ನೋಡ್ರಿ, ಸಿಪ್ಪೆ ತೆಗೆದು ಇದು ಮಾಡಿರ್ತಾರೆ ಇವಕ್ಕರ್ನ.
K Gs.
ಅಂದ್ರೆ ಬಿಳಿ ಎಳ್ಳಲ್ಲ ಇವು, ಎಳ್ಳಿಗೆ ಒಂದು ಮೇಲೊಂದು ಸಿಪ್ಪೆ ಇರ್ತಲ್ಲ, ಆ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಇದು ಮಾಡಿರ್ತಾರೆ. ಎಳ್ಳು ಬೀರು ಮಾಡೋಕ್ಕಂತಲೇ ಮಾಡಿರ್ತಾರೆ ಇವಕ್ಕರ್ನ. ಇವು ಒಂದಿಷ್ಟು ಎಳ್ಳು ತೊಗೊಂಬಂದಾರ ನೋಡ್ರಿ. ಮತ್ತು ಶೇಂಗಾ ಪುಟಾಣಿ ಇವೆರಡೂ ಹುರಿದು ಅವು ಇದಕ್ಕೆ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಅಲ್ಲಿ ಮ್ಯಾಗ ಒಣಗ್ಯಾಕೆ ಬಂದೀನಿ, ಟೆರೆಸ್ ಮೇಲೆ ಒಣಗ್ಯಾಕೆ ಬಂದೀನಿ ನೋಡ್ರಿ. ಬೆಲ್ಲ ಫುಲ್ ಜಿಗಿ ಜಿಗಿ ಆಗ್ಬಿಟ್ಟಿತ್ತು. ಇವತ್ತು ಚೆನ್ನಾಗಿ ಬಿಸಿಲು ಬಿದ್ದೈತಿ, ಅಲ್ಲಿ ನೋಡ್ತಿರ್ಬೋದು ನಿಮ್ಗೆ ಬಿಸಿಲು ಅಂದ್ರೆ ಮನಗಂಡು ಬಿಸಿಲು ಬಿದ್ದೈತಿ ಇವತ್ತು ನೋಡ್ರಿ. ಹಿಂಗೆ ಬಡಿಯಾಗತ್ತೈತೆ ಬಿಸಿಲು ಅಂತೇಳಿ, ಸರಿಯಾಗೈತೆ ಬಿಸಿಲು. ಹಂಗಾಗಿ ಮ್ಯಾಗ ಹಾಕಿ ಬಂದೀನಿ ಒಣಗಲಿ ಅಂತೇಳಿ. ಇನ್ನೊಂದು ಎಷ್ಟು ಇನ್ನೊಂದು ನಾಲ್ಕೈದು ದಿನ ಉಳ್ಕೊಂತ ನೋಡ್ರಿ ಅಷ್ಟೇ, ಅದಕ್ಕೆ ತರಿಸಿಟ್ಟೀನಿ. ಶೇಂಗಾ ಸ್ವಲ್ಪ ದಪ್ಪನೂ ಥರ ಕೇಳಿದ್ದು ನೋಡ್ರಿ. ಇವು ಬ್ಯಾಳಿ ಮಾಡ್ಬೇಕಾದ್ರೆ ಚಂದ ಚಂದ ಇದ್ರೇ ಚಲೋ, ಇಲ್ಲಿಕಂದ್ರೆ ಸರಿ ಆಗಲ್ಲ ಇವು. ಬೆಳ್ಳುಳ್ಳಿ ತಂದಿಲ್ಲಲ್ರಿ, ಮೇನ್ ಬೇಕಾಗಿರೋದೇ ಅದು ನನಗೆ. ನೀ ಚಿನಕುರಳಿ ಮಾಡು ಚಿನಕುರಳಿ ಮಾಡು ಅಂತ ಹೇಳ್ತಿದ್ದಿ ತಾನೆ, ಅದಕ್ಕೆ ಅಂತಲೇ ಕಳ್ಸಿರೋದು ನಿನ್ನ. ನಾನು ಅದು ಸಂತಿ ತೊಗೊಂಬರತ್ತೆ ಹೇಳಿದ್ದು. ಈಗ ಬೇಕು ನನಗೆ. ಅವ್ನು ಮೊನ್ನೆ ಚಿಲುಕ್ಸಿಟ್ಟಿನಿ ರೀ, ಅವು ನಿನ್ನೆನೇ ಕರ್ಗಾಗ್ಬಿಡ್ತಾವೆ,
ಬೇಕಾಗಿರೋದೆಲ್ಲ ಬಿಟ್ಟು.
ಬೇಡಾಗಿರುತ್ತೆ ಇದನ್ನು ಬೇಕೇ, ಬೇಡಾಗಿದ್ದೇನಲ್ಲ, ಬಟ್ ಮೇನ್ ಬೇಕಾಗಿರೋದು ಅದೇ ನನಗೆ, ಬೆಳ್ಳುಳ್ಳಿನೇ ಬೇಕಾಗಿರೋದು.
ಓಕೆ.
ಹೋಬಾ ಹೋಬಾ ಪಟ್ನೆ ಚಿನಕುರಳಿ ಮಾಡ್ತೀನಂತ ಹೋಬಾ.
ಹ್ಞೂ
ಅದು ಇರ್ಲಾರ್ಕನೇ ಬಿಟ್ಕೊಂತೀನಿ ನಾನೀಗ ಮಾಡೋದನ್ನು.
ಸರಿ.
ಬೇಗ ಹೋಗ್ರಿ. ಈಗ ಇದನ್ನೇನು ಮಾಡಲ್ಲ ನೋಡ್ರಿ, ನಾಳೆ ಹುರಿತೀನಿ ಇವತ್ತು. ಇವತ್ತು ಹುರಿಯಂಗಿಲ್ಲ, ಬೆಳ್ಳುಳ್ಳಿನೇ ತೊಗೊಂಬ ಅಂತೇಳಿನಿ, ಅದನ್ನು ಬಿಟ್ಟು ಉಳ್ದಿದ್ದೆಲ್ಲ ತೊಗೊಂಬಂದಾರ. ಏನೋ ಮದಿಮಗನ ಮದಿಮಗಳನ್ನ ಬಿಟ್ಟು ಸನ್ ಇದಕ್ಕೆ ಹೋದಂಗೆ ಆಯ್ತು, ಲಗ್ನಕ್ಕೆ ಹೋದಂಗೆ ಆಯ್ತು ನಿನ್ನ ಕೆಲಸ.
ಹ್ಞೂ
ಮದುಮಗನ ಮದುಮಗಳನ್ನ ಮದುಮಗಳನ್ನ ಮದುಮಗನ ಬಿಟ್ಟು ಮದುವೆಗೆ ಹೋದಂಗೆ ಮದುವೆಗೆ ಹೋದಂಗೆ ಆಯ್ತು ಇವ್ರ ಕೆಲಸ.
ಇಬ್ಬರು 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 ಇದ್ರೆ ಲಗ್ನ ಆಗ್ತದ, ಒಬ್ಬರಿದ್ರೆ ಆಗಲ್ಲ.
ಹೇಳಿದ ಮುಖ್ಯವಾಗಿರೋದನ್ನು ಬಿಟ್ಟು ತೊಗೊಂಬಂದಾರ. ಇದನ್ನು ನಾಳೆಗೆ ಮಾಡ್ಕೊತೀನಿ. ಇಲ್ಲಿ ಕೆಲಸ ಏನೇನು ಆಗ್ಯದಂದ್ರೆ ನಂದು ಹಾಲು ಮ್ಯಾಗ ಮುಚ್ಚೆ ನೋಡ್ರಿ, ಹಾಗೆ ಇಟ್ಟಿನಿ. ಇಲ್ಲಿ ನೈನಂಗೆ ಕರಿಬೇವು ದಾಸವಾಳದೆಲ್ಲ ರುಬ್ಬಿ ಎಣ್ಣೆ ಹಚ್ಚಿ ಕಳಿಸಿ ನೋಡ್ರಿ ತಲೆ ಬಾಚಿ ಅವಳಿಗೆ. ನಾನು ಸ್ವಲ್ಪ ಹಚ್ಕೋಬೇಕು, ನಾಳೆಗೆ ತಲೆ ಸ್ನಾನ ಮಾಡ್ಕೊತೀನಿ, ಹಂಗಾಗಿ ಈಗ ಹಚ್ಕೊತೀನಿ ನೋಡ್ರಿ. ನಾನು ಸ್ವಲ್ಪ ನಿಂತು ಹಚ್ಕೊತೀನಿ, ಸದ್ದು ಹಚ್ಕೊಳ್ಳಲ್ಲ ನಾ ಏನ. ಇಲ್ಲಿ ಅಮಾವಾಸ್ಯೆ ಅಂತೇಳಿ ಪಾಯಸ ಮಾಡಿ ನೋಡ್ರಿ, ಮಧ್ಯಾಹ್ನಕ್ಕೆ ಊಟಕ್ಕಾಗತ್ತಂತೇಳಿ ಸಬ್ಬಕ್ಕಿ ಮತ್ತು ಶಾವಿಗೆ ಎರಡನ್ನೂ ಸೇರಿಸಿ ಪಾಯಸ ಮಾಡ್ಕೊಂಡಿದ್ದೀನಿ. ದ್ರಾಕ್ಷಿ ಗೋಡಂಬಿ ಏನೂ ಹಾಕಿಲ್ಲ, ಫುಲ್ ಪ್ಲೇನಾಗಿ ಹಾಗೆ ಮಾಡಿದ್ದೀನಿ. ಯಾಕಂದರೆ ಅರ್ಜೆಂಟ್ ಇತ್ತು ನನಗೆ ಬೆಳಿಗ್ಗೆ, ಅರ್ಜೆಂಟಿಗೆ ಬಡ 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 ಮಾಡ್ಕೊಂಡೀನಿ, ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ನೋಡ್ತಿರ್ಬೋದು ನಿಮಗಿಲ್ಲಿ ಸಬ್ಬಕ್ಕಿ ಮತ್ತು ಶಾವಿಗೆ ಎರಡನ್ನೂ ಮಿಕ್ಸ್ ಮಾಡಿ ಪಾಯಸ ಮಾಡ್ಕೊಂಡಿದ್ದೀನಿ. ಇದು ಬಂದು ಹಾಲು. ಇದು ರಾತ್ರಿದು ರೈಸ್ ನೋಡ್ರಿ, ಹಾಗೆ ಐತೆ ನೋಡ್ರಿ. ರಾತ್ರಿ ಮಾಡಿ ನಿನ್ನೆ ರಾತ್ರಿ ಮಾಡಿರೋಂಥ ರೈಸು. ಊಟ ಮಾಡಲಿಲ್ಲ ಅಂದ್ರೆ ಊಟ ಮಾಡಿದರು, ಬಟ್ ಏನಾಯಿತು ಅಂತಂದ್ರೆ ನಮ್ಮ ಮನೆಯವ್ರು ಪಾರ್ಸಲ್ ತೊಗೊಂಬಂದರು, ಹಾಗಾಗಿ ಅದು ರೈಸು ಉಳ್ಕೊಂತು.
ಬೆಳಿಗ್ಗೆ ಮಸಾಲೆ ರೊಟ್ಟಿ ಮಾಡಿದ್ದು ನೋಡ್ರಿ, ಅಕ್ಕಿ ಮಸಾಲೆ ರೊಟ್ಟಿ, ಅಕ್ಕಿ ಹಿಟ್ಟಿಂದು ಮಸಾಲೆ ಮೂಲಂಗಿ ರೊಟ್ಟಿ, ಮೂಲಂಗಿ ಕ್ಯಾರೆಟು ಎಲ್ಲ ಹಾಕಿ ಮಾಡಿರೋಂಥದ್ದು, ಸಬ್ಬಸಿಗೆ ಸೊಪ್ಪು ಹಸಿಮೆಣ್ಸಿನ್ಕಾಯಿ ರುಬ್ಬಾಕಿ ಮಾಡಿರೋಂಥದ್ದು. ತಿಂಡಿ ತಿನ್ಕೊಂಡು ಹೋಗ್ಯಾರ, ಇಷ್ಟು ಉಳ್ಕೊಂಡ ನೋಡ್ರಿ ಮಧ್ಯಾಹ್ನಕ್ಕೆ ಇವು. ನಾನು ಅದಕ್ಕೆ ಇದಕ್ಕೆ ಆಗುತ್ತಂತೇಳಿ ಕಾಯಿ ಚಟ್ನಿನೂ ಮಾಡೀನಿ, ಕಾಯಿ ಚಟ್ನಿ ಪಾಯಸ ತಿನ್ಕೊಳ್ಳಿ. ಮತ್ತು ಸಂಜೆಗೆ ನೋಡ್ಕೊಂಡ್ರಾಗತ್ತೆ ಏನೇನು ಏನಾರ ಮಾಡೋದಾಗತ್ತೆ. ಮೊಸರಂತೂ ನೋಡ್ರಿ ಇಷ್ಟು ಅದಾವು, ಏನೋ ತೊಳಿಬೇಕು, ಮೊಸರೆ ತೊಳಿಬೇಕು, ಕೆಲಸ ಜಾಸ್ತಿ ಇದಾವು. ಫಸ್ಟ್ ಚಿನಕುರಳಿ ಮಾಡ್ಬೇಕು ನೋಡ್ರಿ, ಅದನ್ನು ಅಂದರೆ ಅವರೆಕಾಳಿಂದು ಚಿನಕುರಳಿ ಅಂತಾರೆ, ಅದಕ್ಕೆ ತೋರಿಸ್ತೀನಿ ಅಂತ ರೆಸಿಪಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆಯಲ್ಲಿ. ಬಟ್ ಅವು ಏನೇನು ಆಗ್ಯಾವೋ ಗೊತ್ತಿಲ್ಲ. ನಿನ್ನ ನಿನ್ನೆಲ್ಲ ಮೊನ್ನೆನೇ ಚಿಲುಕ್ಸಿಟ್ಟಿ ನೋಡ್ರಿ ನಾನು, ಅವತ್ತೇ ಮಾಡಬೇಕಾಗಿತ್ತು, ಬೆಳ್ಳುಳ್ಳಿ ಇಲ್ದಿರೋ ಕಾರಣ ಮಾಡೋಕ್ಕಾಗಲಿಲ್ಲ ನಾನು. ಹೋಗ್ರಿ ಬೇಗ ತೊಗೊಂಬರ್ರಿ ರೀ, ಹೋಗ್ರಿ ಹೋಗ್ರಿ ಬೇಗ ಹೋಗಿ ತೊಗೊಂಬರ್ರಿ ಪ್ಲೀಸ್ ಹೋಗಿ. ಫ್ರೆಂಡ್ಸ್, ಇಲ್ಲಿ ಅವರೆಕಾಳ್ದು ಸ್ನ್ಯಾಕ್ಸ್ ಮಾಡೋಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ. ಅವರೆಕಾಳು ಕೊರಿಯೋದು ಕರಿಯೋದು ಅಂತಾರೆ ಇಲ್ಲ ಚಿನಕುರಳಿ ಅಂತಾರಲ್ವ
ಏನು ಚಿನ್ಕುಳಿ ಮಾಡ್ತಾನೆ.
ಇದನ್ನು, ಚಿನಕುರಳಿ ಅಂತಂತಾರೆ ನೋಡ್ರಿ. ನಂಗೆ ಹೆಸರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇದು ನಮ್ಮೂರಾಗಿದ್ದಾಗ ಮಾಡ್ತಿದ್ದಿಲ್ಲ, ಇಲ್ಲಿ ಬಂದಮೇಲೆ ಇದು ಎರಡನೇ ಸತಿ ನಾನು ಮಾಡ್ತಿರೋದು. ಇಷ್ಟು ವರ್ಷದಲ್ಲಿ ಇದು ಎರಡನೇ ಸತಿ ಮಾಡ್ತಿರೋದು ನಾನು. ಈ ಫ್ರಿಜ್ಜಿಗೆ ಇಟ್ಟು ನೋಡ್ರಿ ಒಂಚೂರು ಕರ್ಕರ್ಗಾಗ್ಯಾವ ಇವು. ನಿನ್ನೆ ನಿನ್ನೆ ಎಲ್ಲ ಮೊನ್ನೆ ಮೊನ್ನೆ ಚಿಲುಕ್ಸಿರೋದು ನೋಡ್ರಿ. ಅವತ್ತು ಬೆಳ್ಳುಳ್ಳಿ ಇಲ್ಲದಿರೋ ಕಾರಣ ಬಿಟ್ಟಿದ್ದೆ. ಅವರೆಕಾಳನ್ನ ನೆನೆ ಇಟ್ಟು ಒಂದು ಎರಡು ಮೂರು ಗಂಟೆ ನೆನೆ ಇಟ್ಟು ಅದ್ರ ಮೇಲಿನ ಸಿಪ್ಪೆ ತೆಗೆದು ಮಾಡಿರೋಂಥದ್ದು. ಇಲ್ಲಿಯವ್ರಿಗೆ ಗೊತ್ತಿರುತ್ತೆ ಎಲ್ಲ, ಚಿಲ್ಕ್ಸೋದಂದ್ರೆ ಗೊತ್ತಿರುತ್ತೆ, ಬಟ್ ನಮ್ಮವರಿಗೆ ಗೊತ್ತಿರಲ್ಲ ನೋಡ್ರಿ, ನಮ್ಮ ಸೈಡ್ನವರಿಗೆ. ಅವ್ರಿಗೆ ಹೇಳ್ತಿರೋದು ನಾನು. ಅದ್ರ ಮೇಲಿಂದ ಸಿಪ್ಪೆನ ತೆಗೆದು ಒಳಗಡೆ ಅವರೆಕಾಳನ್ನು ಬಿಡಿಸಿಟ್ಕೊಂಡಿದ್ದೆ. ಅದನ್ನು ಫ್ರಿಜ್ಜಿಗೆ ಇಟ್ಟಿದ್ದ, ಅದಕ್ಕೆ ಒಂದು ಸ್ವಲ್ಪ ಆರ್ಲಿ ಅಂತೇಳಿ ಬಟ್ಟೆಗೆ ಹಾಕಿ ಇಟ್ಟಿದ್ದೆ. ಆರಿದವು. ನೀರಿನ ತ್ಯಾವ ಇರಬಾರ್ದು ನೋಡ್ರಿ ಅಷ್ಟೇ. ಇಲ್ಲಿ ಅದಕ್ಕೆ ಶೇಂಗಾ, ಪುಟಾಣಿ ಮತ್ತು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಇವಿಷ್ಟು ಕರಿಬೇಕು. ಅದ್ರ ಜೊತೆಲಿ ಕರಿಬೇವು, ಅಲ್ಲೊಂದು ಸ್ವಲ್ಪ ಬೆಳ್ಳುಳ್ಳಿ ನೋಡಿರಿ, ಬೆಳ್ಳುಳ್ಳಿ ತೊಗೊಂಬಂದ್ರಲ್ಲ ಬೆಳ್ಳುಳ್ಳಿನ ಇಟ್ಕೊಂಡಿದ್ದೀನಿ. ಜಜ್ಕೋಬೇಕು ಇವನ್ನ. ಫಸ್ಟು ಇವನ್ನ ಕರಿಬೇಕು ಎಣ್ಣೆಯಲ್ಲಿ. ಇದನ್ನು ಅವರೆಕಾಳನ್ನ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಜರಡಿನ ತೊಗೊಂಡಿದ್ದೀನಿ. ನಮ್ಮ ಮನೆಯವ್ರು ಕರೀತಾರೆ ಸದ್, ಹೌದಲ್ರಿ? ಶೇಂಗಾ ತಿನ್ನೋದೇ ತಿನ್ನೋದೇ ಹಂಗೆ, ಹೌದಲ್ಲ?
ಕಮ್ಮಿ ಈಗ ರೇಟು.
ಶೇಂಗಾದು ಹ್ಞೂ ಅದಕ್ಕೆ ತಿನ್ನತ್ತೀನು.
ಹ್ಞೂ ಹ್ಞೂ
ಇಲ್ಲಿ ನೋಡಿರಿ, ಇದಕ್ಕೆ ಹಾಕೋದು. ಎಣ್ಣೆ ಕಾದೈತಲ್ಲ, ಹ್ಞೂ ಕಾದೈತಿ ಎಣ್ಣೆ. ಸ್ವಲ್ಪ ಸ್ವಲ್ಪ ಹಾಕಿ ಕರ್ಕೋಬೇಕು ನೋಡ್ರಿ ಒಕ್ರನ್ನ. ಹಾಕ್ರಿ ಇನ್ನೊಂದಿಷ್ಟು, ನನ್ನ ಕೈ ಕ್ಯಾಮ್ರಾ ಐತ್ರಿ.
ಯಾಕಣ
ಹ್ಞೂ ಹಾಕಿ ಬಿಡ್ರಿ ಬಿಟ್ರಿ, ಹಿಂಗೆ ಅಳ್ಳಾಡ್ಸೋದ್ರಾಗ. ಹ್ಞೂ ಇವು ಈಗೆಲ್ಲ ಒಳಗದ ತಡ್ರಿ ಒಂದು ನಿಮಿಷನೇ. ಇವೆಲ್ಲ ಒಳಗದ ನೋಡ್ರಿ, ಅವು ತೇಲ್ಕೊಂಡು ಮ್ಯಾಲೆ ಬರ್ಬೇಕು ಬ್ಯಾಳೆ ಎಲ್ಲನೂ. ಅಲ್ಲಿವರೆಗೂ ಫ್ರೈ ಮಾಡ್ಬೇಕು ಇವಕ್ಕರ್ನ.
ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಸ್ವಲ್ಪ ಹೊತ್ತು ಸ್ವಲ್ಪ ಉರಿ ಜಾಸ್ತಿ ಇರಲಿ, ಆಮೇಲೆ ಆಮೇಲೆ ಕಡಿಮೆ ಉರಿನ ಕಡಿಮೆ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ನಾನು ಒಬ್ಬಳೇ ಇರ್ತಿದ್ದೆ ಇವತ್ತು ಕಂಪ್ನಿಗೆ, ನಮ್ಮ ಯಜಮಾನ್ರು ಅದಾರ ನೋಡ್ರಿ.
ಜಾಸ್ತಿ ಹಾಕ್ಬೇಕಾಗಿತ್ತು.
ಜಾಸ್ತಿ ಹಾಕ್ಲಾ?
ಮತ್ತು ತಡಿ, ಈಗ ಇವು ಅರ್ಧಂಬರ್ಧ ಆಗ್ತಾವೆ ಈಗ.
ಹ್ಞೂ ಹ್ಞೂ
ಹೆಂಗೆ ಕದದ್ದೇ ಇಲ್ಲ.
ಕಾದೈತಿ, ಎಣ್ಣೆ ಕಾಯ್ಲಾರ ಹಂಗಾಗ್ತೈತೆ. ಹ್ಞೂ ನೀನೇ ನೋಡಲ್ಲ ಕೈ ಇಟ್ಟು ನನಗೆ ಹೇಳೋ ಬದಲಾಗಿ.
ನೋಡು, ಕೈ ಇಟ್ಟು.
ಇಂಥದ್ರಲ್ಲೂ ಕಾಮಿಡಿ ಮಾಡೋದಾ? ನಿಜವಾಗ್ಲೂ ಕೈ ಇಟ್ಟು ನಿನ್ನ ಮಗಳಾಗಿದ್ದು ನಿಜವಾಗ್ಲೂ ಕೈ ಇಟ್ಬಿಡೋಳು. ಅದ ಸ್ವಲ್ಪ ಪೂರ ಸಿಮ್ಮಲ್ಲಿ ಇಡಬೇಡ್ರಿ, ಮೀಡಿಯಮ್ ಫ್ಲೇಮಲ್ಲಿ ಇರ್ಲಿ.
ಸಿಮ್ಮಲ್ಲಿಲ್ಲ.
ಇವತ್ತು ನಮ್ಮ ಮನೆಯೇ ನಮ್ಮ ಮನೆಯವರೇ ಅಡುಗೆ ಭಟ್ಟ ಅದಲ್ರಿ. ಏನು ಚಿನ್ ಚಿನಕುರಳಿ ನೀನೇ ಮಾಡ್ತೀಯಲ್ರಿ ಅಷ್ಟು? ಹಾಂ ರೀ.
ಇಲ್ಲ,
ಏ ಜಾಣ ಮಾಡಬೇಕು.
ನನಗೆ ಸ್ವಲ್ಪ ಫೋನ್ ಬರುತ್ತಂತ.
ಹ್ಞೂ ಹ್ಞೂ ಶಾಣೆ. ಒಂದು ಹಿಂಗೆ ಒಂದೊಂದು ಒಂದು ಸತಿ ಎರಡು ಸತಿ ಏನಾರ ಮನಸ್ಸು ಹೊಲಿಸಿ ಮಾಡಕ್ಕೆ ಹಚ್ಚಿರ್ತೀನಿ. ಅಷ್ಟೊತ್ತಿಗೆ ಫೋನಾಗ ಏನೋ ಏನಾರ ಬಂದು ಅಂದ್ರೆ ಮುಗೀತು. ಯಾರ ಕರೆಕರ ಬರ್ತಾರೆ, ಇಲ್ಲ ಫೋನಾರ ಬರ್ತಾವೆ.
ಅಷ್ಟೇ.
ತೇಲಕತ್ತು ನೋಡ್ರಿ ಒಂದು ಒಂದು ತಡಿ, ಇನ್ನೂ ತೇಲ್ಬೇಕು ಫುಲ್ ಎಲ್ಲ ಮೇಲೆ ತೇಲ್ ಬರಬೇಕು.
ಸಾಕಾ? ಓಹೋ ಹೋ ಹೋ.
ಎಲ್ಲ ಕಾಳಿ ಒಳಗದಾವಿಲ್ಲ, ಒಳಗಿರೋ ಎಲ್ಲ ತೇಲ್ಕೊಂಬರ್ಬೇಕು ಮೇಲೆ. ಹಸಿರನ್ನು ಇಲ್ಲೇ ಇಲ್ಲ ನೋಡ್ರಿ, ಫುಲ್ ಎಲ್ಲ ಬೆಳ್ಳದಾವ. ಇಂಥವು ಹಸಿರನ್ನು ಇರಬೇಕು, ಹಸಿರನ್ನು ಬೆಳ್ಳನು ಎರಡು ಮಿಕ್ಸ್ ಇರಬೇಕು. ಬಟ್ ಬಲ್ತಾವ ಭಾಳ ಜಾಸ್ತಿ ಒಂಚೂರು. ಹಸಿರನ್ನಿಲ್ಲ, ಎಲ್ಲ ಫುಲ್ ಬೆಳ್ಳ ಬೆಳ್ಳನ ಅದಾವು. ಎಲ್ಲನೂ ಹಿಂಗೆ ಕರಿಬೇಕು ನೋಡ್ರಿ ಇವಕ್ರ ಸದ್.
ಬೇಳೆ ಬೇಳೆ ತಾನೇ ಆಗ್ತಾವ ಆಮೇಲೆ
ಹ್ಞೂ
ಬಿಡ್ಕಂತಾವ.
ಬಿಟ್ಕೊಂತಾವ, ಒಂದೊಂದು ಬಿಟ್ಕೊಳ್ಳಲ್ಲ ಹಂಗೆ. ಇಲ್ಲಿ ಕರ್ದು ಇದಕ್ಕೆ ಹಾಕೊಳಕ್ಕೆ ಇದನ್ನ ಇಟ್ಕೊಂಡಿದ್ದೀನಿ ನೋಡ್ರಿ, ಇದ್ರೊಳಗೆ ಹಾಕಕ್ಕೆ ಬರುತ್ತೆ. ಕರ್ದು ಕರ್ದು ಅದು ತೆಗಿಲ್ಲನ? ಈ ಬೊಗಣ್ ತೆಗೆದು ಇಲ್ಲಿಗೆ ಇಡ್ಲ? ಇರಲಿ ಇಲ್ಲೇ
ಹ್ಞೂ ಅಲ್ಲೇ ಇಟ್ಟಿದ್ರೆ.
ಇಲ್ಲೇ ಇರಲಿ, ಇಲ್ಲಿ ಇಡ್ಲ?
ಹ್ಞೂ ಆಗುತ್ತೆ ಆಗುತ್ತೆ.
ಆಗಲ್ಲ ಅನ್ಸುತ್ತೆ, ಇಲ್ಲಿ ನಡೀತಿದ್ದಾನೆ.
ಬಂತು ಮೇಲೆ.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ ಮ್ಯಾಲೆ ಹೆಂಗೆ ತೇಲ್ಕೊಂಬಂದು ಅಂತೇಳಿ. ಇನ್ನೂ ಒಂದಿಷ್ಟು ಈ ಕಡೆಗೆ ಬಂದಿಲ್ಲ, ಅಲ್ಲಿವೆಲ್ಲ ಮೇಲೆ ಬಂದವು. ಇವು ಫುಲ್ ಬೆಳಗದವಲ್ಲ ರೀ, ಹಾಗಾಗಿ ಚಂದ ಕಾಣಿಸೋಲ್ಲ.
ಹ್ಞೂ ಹ್ಞೂ ಇಲ್ಲ, ಈ ಥರ ಇರ್ಬೇಕಾಯ್ತು.
ಹಸಿರನು ಒಂದು ಸ್ವಲ್ಪ ಇರಬೇಕಾಗಿತ್ತು. ಹ್ಞೂ ಹಸಿರು ಹಸಿರನು ಇರಬೇಕಾಗಿತ್ತು.
ಒಂಥರ ಒಂಥರ ಲುಕ್ ಹಾಕಿದ್ದು.
ಹ್ಞೂ ಚೆನ್ನಾಗಿ ಕಾಣಿಸ್ತಿದ್ದು. ಇವು ಫುಲ್ ಬೆಳ್ಳ ಬೆಳ್ಳ ಕಾಣ್ಸಕತ್ತ.
ಅಷ್ಟು ಹಸಿರು ಹಸಿರು ಆರ್ಸಾಕು,
ಎಲ್ಲಿಗೆ ಆರ್ಸಿ ಹಾಕ್ಲಿ ಇವಕ್ಕೆ?
ಇದ್ರೊಳಗೆ ಹಾಕು.
ಎಲ್ಲ ಒಂದೇ ಆಗುತ್ತೆ. ಎರಡು ಮಿಕ್ಸ್ ಇರೋಂಥವು ಆಗ್ಬೇಕು ನೋಡ್ರಿ, ಸ್ವಲ್ಪ ಜಾಸ್ತಿ ಬಲ್ತಾವೆ ಇವು. ಅದ್ರಾಗ ಫ್ರಿಜ್ಜಿಗೆ ಇಟ್ನೆಲ್ಲ, ಹಂಗಾಗಿ ಮತ್ತೊಂಚೂರು ಹಸಿರಿರೋವೆಲ್ಲ ಒಳ್ಳೆ
ವೈಟಿಗೆ ಬಂದು
ವೈಟಿಗೆ ಬಂದವು. ಹ್ಞೂ ಇನ್ನೊಂದು ಎರಡು ಒಂದು ಒಂದು ಇನ್ನೊಂದು ಸೆಕೆಂಡ್ ತೆಗೆದು ಬಿಟ್ಟು ತೆಗೆದು ಬಿಡ್ಬೇಕು. ಆದ್ರೆ ತೆಗಿಯಕ್ಕೆ ಬರಲ್ರಿ, ಇಲ್ರಿ ಅಷ್ಟು ಬರಲ್ರಿ.
ಬರ್ತಾವ್ರಿ.
ಇದ್ರಾಗ ಒಳಗೆ ಹೋಕ್ಕವ್ರಿ ಜರಡ್ಯಾಗ ವಾಪಸ್.
ಮತ್ತೀಗ ಕೈಲಿ ತೆಗೆದನು
ಹ್ಞೂ ತೆಗಿ ಕೈಲ ನೀನು. ಆ ಇವ್ರು ತೆಗಿತಾರಲ್ಲ ಹಂಗತ್ತೆ. ಹಾಂ ರೀ.
ಯಾರು ಯಾರು ತೆಗಿತಾರೆ
ಆ ಯಾರ ಇವರು ಎಲ್ಲ ಫೇಸ್ಬುಕ್ನಾಗ ನೋಡಿದ್ದೆ, ಕೈಯಿಂದ ಬೋಂಡ ತೆಗೆದು ಹಾಕ್ತಿರ್ತಾರಲ್ಲ, ಬೋಂಡ ಬಿಡೋದು ಹಾಕೋದು.
ಅದು? ಹ್ಞೂ ಅವೆಲ್ಲ ಬೇರೆ.
ಹ್ಞೂ ತೆಗೆದ್ಬಿಡ್ರಿ ಸಾಕು.
ಭಾಳ ಕೆಳಗೆ ಗಿಡ ಹಿಡ್ಕೊಂಡವು.
ಹ್ಞೂ ತೆಗೀರಿ ಸಾಕು. ಹಿಂಗೆ ಎಲ್ಲನೂ ಕರ್ಕೊತೀವಿ ನೋಡ್ರಿ ನಾವು. ಫ್ರೆಂಡ್ಸ್ ಇಲ್ಲಿ ನೋಡ್ರಿ ಎಲ್ಲನೂ ಹುರಿದು ತೆಕ್ಕೊಂಡಿದ್ದೀನಿ. ಇಲ್ಲಿ ಏನೇನಪ್ಪ ಅಂತಂದ್ರೆ ಅವರೆಕಾಳು, ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ನಲ್ಲ ಅವಲಕ್ಕಿ, ಶೇಂಗಾ, ಪುಟಾಣಿ ಮತ್ತು ಕರಿಬೇವು, ಮತ್ತೊಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡಿದ್ದೀನಿ ನೋಡಿ. ಒಣ ಕೊಬ್ಬರಿ ಹಾಕ್ರಿ ಅಂತಂದ್ರು ನಮ್ಮ ಪಕ್ಕದ ಮನೆಯವರು, ಹಾಗಾಗಿ ಒಂಚೂರು ಒಣ ಕೊಬ್ಬರಿನ ಹಾಕ್ಕೊಂಡು ಎಲ್ಲನೂ ಹುರಿದು ಇಟ್ಟು ಎಣ್ಣೆಲಿ ಕರಿದು ಇಟ್ಕೊಂಡಿದ್ದೀನಿ. ಆದ್ರೆ ಕರಿಯೋಕೆ ಭಾಳ ಕಷ್ಟ ಆಯಿತು. ನಮ್ಮ ಅದು ಅದು ಇತ್ತು ನೋಡ್ರಿ ಸೋಸೋದು, ಅದು ಪೂರಿ ಕರಿಯೋದು, ಅದ್ರ ಅದ್ರೊಳಗಿಂದನೂ ಎಲ್ಲ ಮತ್ತೆ ಎಣ್ಣೆಲಿ ತೆಗಿಯೋಕ್ಕೆ ಬರ್ತಿರ್ಲಿಲ್ಲ ಅವು, ಮತ್ತೆ ಮತ್ತೆ ಕೆಳಗೆ ಹೋಗ್ತಾ ಇದ್ದು. ಹಾಗಾಗಿ ಪಕ್ಕದ ಮನೇಲಿ ಐತೇನಂತ ಕೇಳಿದೆ, ಅವ್ರ ಮನೇಲೂ ಇರಲಿಲ್ಲ. ಹಾಗಾಗಿ ಅವರು ಟೀ ಕಾಫಿ ಸೋಸ್ತೀವಲ್ಲ ಅದನ್ನೇ ಇದನ್ನೊಂದ್ಸತಿ ಟ್ರೈ ಮಾಡಿ ನೋಡ್ರಿ ಅಂತೇಳಿ ಕೊಟ್ಟರು. ಅದರಲ್ಲೇ ಒಂದು ಸ್ವಲ್ಪ ಕೊಬ್ಬರಿ ಇತ್ತಲ್ಲ, ಅದು ಎಳ್ಬೀರಿಗೆ ಕಟ್ ಮಾಡಿರೋಂಥ ಕೊಬ್ಬರಿ, ಅದನ್ನೇ ಹಾಕ್ರಿ ಚೆನ್ನಾಗಿರುತ್ತೆ, ಜಾಸ್ತಿ ಹುರಿಬೇಡ್ರಿ ಎಣ್ಣೆಲಿ, ಸುಮ್ಮನೆ ಒಂದ್ಸತಿ ಹಿಂಗೆ ಎಣ್ಣೆಗೆ ಹಾಕಿ ತೆಗೆದ್ಬಿಡ್ರಿ ಅಂತಂದರು. ಅದನ್ನು ಎಣ್ಣೆಗೆ ಹಾಕಿದೆ ಅಂತಂದ್ರೆ ಅದು ವಾಪಸ್ ತೆಕ್ಕೊಳಕ್ಕೆ ಬರ್ತಿರ್ಲಿಲ್ಲ ನಮ್ಮ ಜರಡಿಲಿ, ಯಾಕಂದ್ರೆ ಚಿಕ್ಕ ಚಿಕ್ಕದೈತೆ ನೋಡ್ರಿ ಕೊಬ್ಬರಿ, ಎಷ್ಟು ಚಿಕ್ಕದೈತಿ. ಅದಕ್ಕಂತಲೇ ನಾನು ಆ ಜರಡಿಲಿ ಟ್ರೈ ಮಾಡಿದೆ, ಆದ್ರೂ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ಅಂದರೆ ಎಣ್ಣೆಲೆ ಉಳ್ಕೊತಾ ಇದ್ದು ಹಾಕಿರೋವೆಲ್ಲ ಶೇಂಗಾ ಒಂದು ಪರ್ಫೆಕ್ಟಾಗಿ ಕರ್ದಿನಿ ಇದ್ರಲ್ಲಿ ನಾನು, ಉಳ್ದಿದ್ದೆಲ್ಲ ತೆಗಿಯಕ್ಕೆ ಬರ್ತಾನೆ ಇರಲಿಲ್ಲ. ಅಂದರೆ ಆ ಹೋಲಲ್ಲಿ ಹಾಸಿ ಕೆಳಗಡೆ ಬೀಳ್ತಾ ಇದ್ದು. ಅವಲಕ್ಕಿ ಒಂದು ಅವಲಕ್ಕಿ ಅಂತೂ ಕರಿಯೋಕ್ಕೆ ಆಗಲಿಲ್ಲ ನೋಡ್ರಿ, ಫುಲ್ ಎಲ್ಲ ಕೆಳಗಡೆನೆ ಉಳ್ಕೊಂಬಿಟ್ಟು. ನಾನು ಆಮೇಲೆ ಮತ್ತೆ ಇಲ್ಲಿ ಚಿಕ್ಕದೊಂದು ಐತೆ ನೋಡ್ರಿ ಸೌಟು, ಈ ಸೌಟು ತೊಗೊಂಡು ತೆಕ್ಕೊಂಡೆ. ಅದಕ್ಕೆ ಒಂದು ಸ್ವಲ್ಪ ಅಷ್ಟು ಕರೆಕ್ಟಾಗಿ ಫ್ರೈ ಆಗಲಿಲ್ಲ. ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡು ಇಲ್ಲಿ ಒಗ್ಗರಣೆನೂ ಮಾಡ್ಕೊಂಡು ನೋಡ್ರಿ. ಒಗ್ಗರಣೆಗೆ ಸ್ವಲ್ಪ ಅಂದರೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಯಾಕಂತಂದ್ರೆ ಇಲ್ಲಿ ನಾನು ಆಲ್ರೆಡಿ ಅವಲಕ್ಕಿ ಎಲ್ಲ ಕರ್ದಿ ನೋಡ್ರಿ, ಅಲ್ಲಿ ಒಂದು ಸ್ವಲ್ಪ ಅರ್ಜೆಂಟ್ ಮಾಡಿ ತೆಗ್ದಿದ್ದೀನಲ್ವ ಬೀಳ್ತಾವಂತೇಳಿ, ಅದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬಂದೈತಿ. ಹಾಗಾಗಿ ಅದಕ್ಕೂ ಅದಕ್ಕೂ ಸರಿ ಹೋಗುತ್ತಂತೇಳಿ ಅಲ್ಲಿ ಒಗ್ಗರಣೆನ ಕಮ್ಮಿ ಮಾಡ್ಕೊಂಡಿದ್ದೀನಿ. ಎಲ್ಲ ಕರ್ದಾದ್ಮೇಲೆ ಒಗ್ಗರಣೆ ಮಾಡ್ಬೇಕು. ಇವಕ್ಕೆ ಒಗ್ಗರಣೆಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ, ಅರಿಶಿನ ಪುಡಿ, ಉಪ್ಪು, ಖಾರ, ಬೆಳ್ಳುಳ್ಳಿ ಒಗ್ಗರಣೆ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಇಷ್ಟನ್ನು ಮಾಮೂಲಿ ನಾವು ಚುರುಮುರಿ ಚೋಡ ಮಾಡ್ತೀವಿ ನೋಡ್ರಿ, ಅದೇ ಥರ ಒಗ್ಗರಣೆನ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಅವಲಕ್ಕಿ ನೋಡ್ರಿ ಸ್ವಲ್ಪ ಅಷ್ಟು ಚೆನ್ನಾಗಿ ಬಂದಿಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಅನ್ನಂಗೆ ಅನಿಸ್ತಾ ಇತ್ತು ನನಗೆ. ಯಾಕಂದ್ರೆ ಅದು ಸೋಸಂಥದ್ದು ಸ್ಟ್ರೈನರು ಚ ಅಷ್ಟೊಂದು ಚೆನ್ನಾಗಿರಲಿಲ್ಲ ನೋಡ್ರಿ, ಅದರಿಂದ ಕೆಳಗಡೆ ಬೀಳ್ತಾ ಇದ್ದು ವಾಪಸ್ ಎಣ್ಣೆಗೆ. ನಾನು ಹಿಂಗೆ ಎತ್ತಿ ಎತ್ತಿದಂಗೆ ಎತ್ತಿದಂಗೆ ವಾಪಸ್ ಮತ್ತೆ ಮತ್ತೆ ಎಣ್ಣೆಗೆ ಬೀಳ್ತಾ ಇದ್ದು ಅವು. ಅದು ಇದಕ್ಕೆ ಈ ಥರದ್ದು ಮಾಡ್ತೀನಿ ಅಂತಂದ್ರೆ ಇದು ಇರುತ್ತೆ ನೋಡ್ರಿ, ಜ್ಯೂಸ್ ಸೋಸೋ ಜರಡಿ ಇರುತ್ತಲ್ಲ ಅದು ಚೆನ್ನಾಗಿರುತ್ತೆ. ಬಟ್ ನಂದು ಅದು ಇರಲಿಲ್ಲ ಕಾರಣ ಮಾಡೋಕೆ ಒಂದು ಅಷ್ಟು ಕರೆಕ್ಟಾಗಿ ಬರಲಿಲ್ಲ ನಂದು. ಅದೆಲ್ಲ ಸ್ವಲ್ಪ ತಣ್ಣಗಾಗಲಿ, ತಣ್ಣ ಇದೆಲ್ಲ ಸ್ವಲ್ಪ ಫುಲ್ ತಣ್ಣಗಾಗ್ಬೇಕು ನೋಡ್ರಿ. ಕಡಲೆ ಕಡಲೆ ಬೀಜ ಏನು ಹುರಿದಿಟ್ಕೊಂಡಿಲ್ಲ ಎಲ್ಲ ತಣ್ಣಗಾದ್ಮೇಲೆ ಅಲ್ಲಿ ಏನು ಒಗ್ಗರಣೆ ಮಾಡಿ ಇಟ್ಕೊಂಡು ನೋಡ್ರಿ, ಆ ಒಗ್ಗರಣೆಗೆ ಇದನ್ನು ಹಾಕಿ ಮಿಕ್ಸ್ ಮಾಡಿದ್ವಿ ಅಂದ್ರೆ ಮುಗೀತು, ಚಿನಕುರಳಿ ರೆಡಿ ಆಯ್ತು ನೋಡ್ರಿ. ಫ್ರೆಂಡ್ಸ್ ಇಲ್ಲಿ ನೋಡ್ರಿ, ನಾನು ಹೊಸ ಟಾಪ್ ತೊಗೊಂಬಂದಾಳ. ಸ್ಕೂಲಲ್ಲಿ ಕೊಟ್ಟು ಕಳ್ಸ್ಯಾರ ಇದನ್ನು, ಡ್ಯಾನ್ಸಿಗೆ ಬೇಕಂತ ಅವ್ರದ್ದು ಯಾವುದೋ ಡ್ಯಾನ್ಸಿಗೆ, ಹಂಗಾಗಿ ಅವರೇ ತೊಗೊಂಬಂದು ಕೊಟ್ಟು ಕಳ್ಸ್ಯಾರ ನೋಡ್ರಿ. ದುಡ್ಡು ಕೊಡ್ಬೇಕು ನಾವು. ಎಷ್ಟು ಇದಕ್ಕೆ? Four hundred
four hundred rupees ಅಂತ. ಬಾಯ್ಲಿ
ಬಟ್ಟೆ
ಅದಕ್ಕೆ ಜೇನು ಹೋಗಿದ್ದ ಅಂಗಡಿಲೇ.
ಬಟ್ಟೆ ಈ ಥರ ಐತೆ ನೋಡ್ರಿ, ಚೆನ್ನಾಗೈತೆ.
ಅಮ್ಮ ಜೇನು
ಮೀಡಿಯಮ್ ಐತೆ ನೈನಮ್ಮ ಇದು. ಸ್ಮಾ ಸ್ಮಾಲ್ ತೊಗೊಂಬ ಸ್ಮಾಲ್ ತೊಗೋಬೇಕು ತಾನೆ ನಿನ್ಗೆ ಇದು tight loose loose ಲೂಸ್ ಆಗುತ್ತೆ, ಸ್ಮಾಲ್ ತೊಗೋಬೇಕಿಲ್ಲ.
medium medium ಐತೆ.
ಹ್ಞೂ ಹ್ಞೂ ಬಿಡು, ಮೀಡಿಯಮ್ ನನಗೂ ಆಗುತ್ತೆ. ಸರಿ, ಹಿಂದಕ್ಕೆ ಸರಿ.
ನಾನು ನನ್ನ ಹಾಕೊಂಡು ನನ್ಗೆ ಹಾಕೊಂಡು ತಗೊಂಡಿದ್ದು ನಾನು.
ಓ, ನೀನೇ ಹಾಕೋರ್ವ ತಾಯಿ.
ನಂಗೆ ಇಷ್ಟ ಆಯ್ತು ಅದು ಮೊದಲು.
ಹ್ಞೂ ಹಾಕೊಳಗೆ ಎಲ್ಲಿರ್ತಿದ್ಲ ನೋಡ್ರಿ ಇನ್ನ.
ಅಮ್ಮ ಇದಿಷ್ಟು ಒಂದು ಇಂಚ್ ಸ್ಟಿಚ್ ಮಾಡಬೇಕು.
ಹ್ಞೂ ಏಕೆ
ಹೋಗಿ ಎಲ್ಲರದು ಅಟ್ ಎ ಟೈಮ್ ಎಲ್ಲರದು ಒಂದೇ ಸೈಜಿಗೆ ಬರಬೇಕು, ಮಂಡಿಕಿನ್ನ ಮೇಲೆ ಬರಬೇಕಿದು.
ನಿನಗೇನು ಮಂಡಿಗೆ? ನಿನಗೂ ಮಂಡಿ ಮೇಲೆ ಐತೆ, ಮತ್ತು ಇದೇನು ಮಂಡಿ ಕೆಳಗೈತೆ?
ಮಂಡಿ ಕೆಳಗಡೆ ಐತೆ.
ಕರೆಕ್ಟ್ ಮಂಡಿಗೆ ಐತದ ಈಗ.
ನೋಡ
ಇದನ್ನು ಡ್ಯಾನ್ಸಿಗೆ ಡ್ರೆಸ್ನ ಕೊಟ್ಟು ಕಳ್ಸ್ಯಾರ ನೋಡ್ರಿ, ಅಮೌಂಟ್ ಕೊಡ್ತೀವಿ. ಈ ಥರ ಐತೆ ನೋಡ್ರಿ ಟಾಪ್.
ಚೆನ್ನಾಯ್ತಾ?
ಹ್ಞೂ ರೆಡಿ ಆಯ್ತು ನೋಡ್ರಿ ಚಿನ್ಕುಳ್ಳಿ. ಟೇಸ್ಟ್ ಮಾಡಿ ನೋಡಿ ಹೆಂಗೆ ಅಂತೇಳಿ.
ತಡಿಯಮ್ಮ, ನಾ ಫಸ್ಟ್ ನೋಡ್ತೀನಿ.
ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಅನ್ನಂಗೆ ಅನಿಸ್ತಾವೆ.
ನನಗೆ ನಾನು ಒಂದು ಸಣ್ಣ ತಿಂದಿಲ್ಲ.
ಹ್ಞೂ, ನೋಡಿ ನೋಡಿ ನೋಡಿ.
ಎಣ್ಣೆ ಸ್ವಲ್ಪ ಜಾಸ್ತಿ ಆಗ್ಯಾವ ನೋಡ್ರಿ.
ಹ್ಞೂ
ಹ್ಞೂ
ಟಿಶ್ಯೂ ಪೇಪರ್ ಹಾಕ್ಬೇಕು, ಅದ್ರ ಮೇಲೆ ಹಾಕ್ಬೇಕಾಗಿತ್ತು ಅನ್ಸುತ್ತೆ. ಎಲ್ಲಿ ಬಿಡು.
ಹ್ಞೂ
ಹ್ಞೂ
ಇವೇ ನೋಡಿ, ಏನ ಚಿನ್ಕುಳ್ಳಿ ಅಂದ್ರೆ ಏನು ಅಂತ ಕೇಳ್ತಿದ್ದೀರಾ?
ಚಲೋ ಆಗ್ಯಾವ?
ಹ್ಞೂ.
ಸೂಪರ್ ನೈನಾ?
ಹ್ಞೂ
ಪಪ್ಪ ನೀನು?
ಪಪ್ಪನ ಸೂಪರ್.
ಪಪ್ಪನೂ ಸೂಪರ?
ಹ್ಞೂ.
ಏನೋ ಹೆಚ್ಚು ಕಮ್ಮಿ ಏನೋ ಇಲ್ಲ, ಕರೆಕ್ಟ್ ಆಗ್ಯಾವ ಎಲ್ಲ ಉಪ್ಪು ಖಾರ.
ಹ್ಞೂ ಹ್ಞೂ
ಅವ್ರಿಗೊಂದು ಒಂದು ರಂಟಿ ಕೊಟ್ಟು ಬರ, ಇದೊಂದು ಜರಡಿ ಐತೆ ಅವ್ರದ್ದು, ಅದನ್ನೊಂದು ಎರಡು ಸೇರು ಕೊಟ್ಟು ಬರ ಹೋಗಿ.
ಹ್ಞೂ.
ಹ್ಞೂ ಕರ್ಗೋ.
ಚೆನ್ನಾಗೈತಲ್ಲ ಕರಿಬೇವು?
ಹ್ಞೂ
ಸೂಪರ್ ಆಗೈತೆ. ಎಣ್ಣೆ ಕರ್ದು ಹಾಕಿದ್ಮೇಲೆ ಚೆನ್ನಾಗೈತೆ.
ಹ್ಞೂ.
ಫ್ರೆಂಡ್ಸ್, ಇದೆ ನೋಡ್ರಿ ಚಿನ್ಕುರುಳಿ ಹೆಂಗಾಯ್ತು ಅಂತೇಳಿ. ಸೂಪರ್ ಆಗೈತಿ. ಕರ್ ಕರ್ ಅಂತ ಹೆಂಗೆ ಸೌಂಡ್ ಮಾಡ್ತಾರೆ ನೋಡಿ ಅವ್ರು ಇಬ್ಬರು.